ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ ಮೊದಲನೇ ಶ್ಲೋಕ. ಓಂ ನಮೋ ಭಗವತೆ ವಾಸುದೇವಾಯ. ಜನ್ಮಾದ್ಯಸ್ಯ ಯತೋ ಅನ್ಯವಾತ್ ಇತರಶ್ಚಾರ್ಥೇಷು ಅಭಿಜ್ಞಾಸ್ವರಾರ್ಥೇನೆ ಬ್ರಹ್ಮ ಹೃದಯಾದಿಕವಯೇ ಮುಹ್ಯಂತಿ ಯತ್ಸೂರಯ ತೇಜೋ ವಾರಿ ಮೃದಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಅಮೃಷ ಧಾಮ್ನಾ ಸೇವ್ನಾ ಸದಾ ನಿರಸ್ತ ಕುಹಕಂ ಸತ್ಯಂ ಪರಮಾ ಧೀಮಹಿ. ಅನುವಾದ: ಎಲೇ ಸ್ವಾಮಿಯೇ, ವಸುದೇವ ಪುತ್ರನಾದ ಶ್ರೀಕೃಷ್ಣನೇ, ಸರ್ವವ್ಯಾಪಿಯಾದ ದೇವೋತ್ತಮ ಪುರುಷನೇ, ನಿನಗೆ ಭಕ್ತಿಪೂರ್ವಕವಾಗಿ ನಮಿಸುತ್ತೇನೆ. ದೇವೋತ್ತಮನಾದ ಶ್ರೀಕೃಷ್ಣನೇ ಪರಮ ಸತ್ಯ. ದೃಷ್ಟಿಗೋಚರವಾದ ಸಮಸ್ತ ಲೋಕಗಳ ಸೃಷ್ಟಿ ಸ್ಥಿತಿ ಲಯಗಳಿಗೆ ಆದ್ಯ ಕಾರಣವಾದ ಶ್ರೀಕೃಷ್ಣನು ಕಾರಣ ಪುರುಷನಾದುದರಿಂದ ನಾನು ಅವನ ಧ್ಯಾನ ಮಾಡುತ್ತೇನೆ. ಅವನು ನೇರವಾಗಿ ಮತ್ತು ಪರೋಕ್ಷವಾಗಿ ಸಮಸ್ತ ಪ್ರಜ್ಞೆ ಉಳ್ಳವನು. ಅವನಿಗೆ ಮಿಗಿಲಾದ ಕಾರ್ಯಕಾರಣ ಇನ್ನೊಂದಿಲ್ಲವಾದ್ದರಿಂದ ಅವನು ಸರ್ವತಂತ್ರ ಸ್ವತಂತ್ರನು. ಶ್ರೀಕೃಷ್ಣನೇ ಮೊದಲು ಮೂಲ ಜೀವಿಯಾದ ಬ್ರಹ್ಮನಿಗೆ ಹೃದಯದ ಮೂಲಕ ವೇದ ಜ್ಞಾನವನ್ನು ಬೋಧಿಸಿದವನು. ಅಗ್ನಿಯಲ್ಲಿ ಜಲ, ಜಲದಲ್ಲಿ ನೆಲದಂತ ಮಾಯಾಬಿಂಬಗಳಿಂದ ದಿಗ್ಭ್ರಾಂತರಾದ ಋಷಿವರೇಣ್ಯರು ಮತ್ತು ದೇವತೆಗಳು ಅವನ ಭ್ರಮೆಗೆ ಒಳಪಟ್ಟವರು. ಅವನಿಂದಾಗಿಯೇ ಪ್ರಕೃತಿಯ ಮೂರು ಗುಣಗಳಿಗೆ ಪ್ರತಿಕ್ರಿಯೆಯಾಗಿ ತಾತ್ಕಾಲಿಕವಾಗಿ ರೂಪುಗೊಂಡ ಐಹಿಕ ಜಗತ್ತು ಅವಾಸ್ತವವಾದದಾದರೂ ವಾಸ್ತವವೆಂಬಂತೆ ಕಾಣುತ್ತದೆ ಎಂದೇ ಐಹಿಕ ಜಗತ್ತಿನ ಮಾಯಾಬಿಂಬಗಳಿಂದ ಸರ್ವದಾ ಮುಕ್ತವಾದ ತನ್ನ ಪಾರಮಾರ್ಥಿಕ ದಿವ್ಯಧಾಮದಲ್ಲಿ ನಿತ್ಯ ನಿರಂತರನಾಗಿರುವ ಶ್ರೀಕೃಷ್ಣನನ್ನು ಧ್ಯಾನಿಸುತ್ತೇನೆ, ಏಕೆಂದರೆ ಅವನು ಪರಮ ಸತ್ಯ. ನೋಡಿ, ಇದಕ್ಕೆ ಹೇಳುವುದು ಪ್ರಭುಪಾದ ಎಂತ ಹೇಳ್ತಾರೆ ಅಂದ್ರೆ, ಸಂಬಂಧ, ಅಭಿಧೇಯ, ಪ್ರಯೋಜನ. ಸಂಬಂಧ ಅಂದ್ರೆ ನಾನು ಯಾರು? ಸನಾತನ ಗೋಸ್ವಾಮಿ ಹೇಳುದು ಕಿಯಾಮಿ, ನಾನು ಯಾರು? ಕಾನೋ ತಾಪತ್ರಯ, ನಾನು ಯಾಕೆ ಈ ಭೌತಿಕ ಲೋಕದಲ್ಲಿ ದುಃಖದಲ್ಲಿ ಇದ್ದೇನೆ? ಹಾಗಾಗಿ ಸಂಬಂಧ ಅಂದ್ರೆ ನಾನು ಯಾರು, ಪರಮಾತ್ಮ ಯಾರು, ನನಗೆ ಮತ್ತೆ ಪರಮಾತ್ಮನಿಗೆ ಏನು ಸಂಬಂಧ, ಪ್ರಕೃತಿ ಅಂತ, ಪ್ರಕೃತಿ ಮತ್ತೆ ಪರಮಾತ್ಮನಿಗೆ ಏನು ಸಂಬಂಧ, ಪ್ರಕೃತಿ ಮತ್ತೆ ನನಗೆ ಏನು ಸಂಬಂಧ, ಇದನ್ನು ತಿಳಿಯುವಂಥದ್ದು ಇದಕ್ಕೆ ಸಂಬಂಧ. ಹಾಗಾಗಿ ಮೊದಲ ಶ್ಲೋಕ ಸಂಬಂಧವನ್ನು ವಿವರಿಸ್ತದೆ. ಮತ್ತೆ ಬರುವಂಥದ್ದು ಅಭಿಧೇಯ ಮತ್ತೆ ಪ್ರಯೋಜನ, ಅದು ಎರಡನೇ ಮತ್ತೆ ಮೂರನೇ ಶ್ಲೋಕ. ಆಗ ನಿಮ್ಗೆ ಅದನ್ನು ನಾನು ತಿಳಿಸ್ತೇನೆ. ಎಸ್, ಈಗ ಈ ಶ್ಲೋಕದಲ್ಲಿ ಬರುವಂಥದ್ದು ನೋಡಿ, ಆಚಾರ್ಯ ಅಂತ ಹೇಳ್ತಾರೆ ಅಂದ್ರೆ, ವ್ಯಾಸದೇವರು ಯಾರಿಗೆ ಪ್ರಣಾಮ ಮಾಡ್ತಿದ್ದಾರೆ? ದೇವೋತ್ತಮ ಪರಮಪುರುಷ.
ನಮ್ಮಾಗೆ ಒಟ್ಟು ಸಿಕ್ಕಿದವರಿಗೆ ನಾವು ಪ್ರಣಾಮ ಮಾಡುವುದಲ್ಲ. ಸತ್ಯ ಅಂದ್ರೆ ಸತ್ಯಂ ಪರಂ, ಇದಕ್ಕೆ ಪ್ರಣಾಮ ಮಾಡ್ತಿದ್ದಾರೆ. ಹೀಗೆ ಹೇಗಂದ್ರೆ ಪ್ರಭುಪಾದ ಇದಕ್ಕೆ ಹೇಗೆ ಉದಾಹರಣೆ ಕೊಡ್ತಾರೆ ಅಂದ್ರೆ, ಈಗ ಎಲ್ಲ ನಾಸ್ತಿಕರು, ವಿಜ್ಞಾನಿಗಳು, ರಾಕ್ಷಸ ಸ್ವಭಾವದವರು, ಅಂದ್ರೆ ನಾಲ್ಕು ರೀತಿಯ ಜನರು ಬರುವುದಿಲ್ಲ ಕೃಷ್ಣನಲ್ಲಿಗೆ. ನಮಾಂ ದುಷ್ಕೃತನ ಮೂಢ ಪ್ರಪದ್ಯಂತೆ ನರಾಧಮ ಮಾಯಾ ಅಪರಿತ ಜ್ಞಾನ ಆಸುರಿ ಭಾವಂ ಆಶ್ರಿತ. ಮೂಢರು, ನರಾಧಮರು, ನಾಸ್ತಿಕರು ಮತ್ತೆ ರಾಕ್ಷಸ ಸ್ವಭಾವದವರು. ಪ್ರಭುಪಾದ ಹೇಳ್ತಾರೆ, ಈಗ ನಾವು ಯಾರು ಕೃಷ್ಣ, ನಮ್ಮ ಕೃಷ್ಣ ಭಕ್ತರು, ನಾವು ಕೃಷ್ಣನಿಗೆ ಶರಣಾಗತ ಆಗಿದೆ. ಇಲ್ಲಿ ವೇದವ್ಯಾಸರು ಕೃಷ್ಣನಿಗೆ ಶರಣಾಗತರಾಗಿದ್ದಾರೆ. ಆದ್ರೆ ಅವರು ಕೂಡ ಶರಣಾಗತ ಆಗ್ತಾರೆ. ಯಾರಿಗೆ ಶರಣಾಗತರಾಗ್ತಾರೆ? ಯಾರಿಗಾದ್ರೂ ನಾವು ಅಡ್ಡ ಬೀಳ್ಬೇಕಂತೆ. ಅವರು ಪ್ರಭುಪಾದ ಹೇಳ್ತಾರೆ, ಅವರು ಪೊಲೀಸ್ಗಳಿಗೆ ಅಡ್ಡ ಬೀಳ್ತಾರೆ. ಯಾಕೆಂದ್ರೆ ಈಗ ಟ್ರಾಫಿಕ್ ಪೊಲೀಸ್ ಅವ್ರ ರೂಲ್ಸ್ ರೆಗ್ಯುಲೇಷನ್ ಉಂಟು, ಹಾಗೆ ಅವರು ಅಲ್ಲಿ ಅವರು ರೂಲ್ಸ್ ಬ್ರೇಕ್ ಮಾಡಿದ್ರೆ ಅಲ್ಲಿ ಅಡ್ಡ ಬೀಳ್ತಾರೆ. ಆದ್ರೆ ನಾವು ಬೀಳುವಂತ ಅಡ್ಡ ಅದು ಸರಿಯಾದದ್ದು, ಅವ್ರದ್ದು ಸರಿ ಇಲ್ಲ ಪ್ರಭುಪಾದ ಹೇಳ್ತಾರೆ. ಅಂದ್ರೆ ಪ್ರಭುಪಾದ ಇನ್ನೊಂದು ಉದಾಹರಣೆ ಕೊಡ್ತಾರೆ ಅಂತಂದ್ರೆ, ಸೇವೆ ಮಾಡುದು ಮಾಡ್ಲೇಬೇಕಂತೆ, ಪ್ರತಿಯೊಬ್ಬ ಮನುಷ್ಯ ಸೇವೆ ಮಾಡ್ತಾನೆ. ದೇವರನ್ನು ಸೇವೆ ಮಾಡ್ಲಿಕ್ಕೆ ಆಗದಿದ್ರೆ ಮನೆಯಲ್ಲಿ ನಾಯಿ ಇಟ್ಟು ಅದರದ್ದು ಸೇವೆ ಮಾಡ್ತಾನೆ ಪ್ರಭುಪಾದ ಹೀಗೆ ಹೇಳ್ತಾರೆ. ಹಾಗಾಗಿ ಸೇವೆ ಉಂಟೆ ಉಂಟು, ಅದೇ ಕೂಡ ಶರಣಾಗತಿ, ಅಡ್ಡ ಬೀಳುದು ಉಂಟೆ ಉಂಟು. ನಾವು ಕೃಷ್ಣನಿಗೆ ಶರಣಾಗತ ಆಗಿದ್ದೇವೆ, ಅವರು ಈ ಭೌತಿಕ ಲೋಕದಲ್ಲಿ ಪೊಲೀಸ ಇನ್ನೊಬ್ರು ಅವರಿಗೆ ಶರಣಾಗತ ರಾಗ್ತಾರೆ ಅಂತ ಪ್ರಭುಪಾದ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಪ್ರಭುಪಾದ ಇಲ್ಲಿ ಹೇಳುವಂತದ್ದು ಈ ನಿಜವಾದ ಸತ್ಯ, ಪರಂ ಸತ್ಯ. ಪರಂ ಸತ್ಯ ಅಂದ್ರೆ ಇಲ್ಲಿ ನೋಡಿ ಈ ಶ್ಲೋಕದಲ್ಲಿ ಬರುವಂತದ್ದು ತೇಜ. ತೇಜ ಅಂದ್ರೆ ಬೆಂಕಿ, ವಾರಿ ಅಂದ್ರೆ ನೀರು, ಮೃತ್ ಅಂದ್ರೆ ಭೂಮಿ. ಈಗ ಈ ಮೂರನ್ನು ಕಂಬೈನ್ ಮಾಡುವಾಗ, ಗ್ರೈಂಡ್ ಮಾಡುವಾಗ ಎಂತಾಗ್ತದೆ? ಒಂದು ಕಲ್ಲಾಗ್ತದೆ, ಬ್ರಿಕ್ ಆಗ್ತದೆ. ಮತ್ತೆ ಅದರಿಂದ ಎಂತಾಗ್ತದೆ? ಈ ಎಲ್ಲ ವಿಜ್ಞಾನಿಗಳು ಅದರಿಂದ ಬಿಲ್ಡಿಂಗ್ ಮಾಡ್ತಾರೆ, ಮತ್ತೆ ಅದಕ್ಕೆ ಅಡ್ಡ ಬೀಳ್ತಾರೆ. ಆದ್ರೆ ಇದು ಬಂದದ್ದು ಎಲ್ಲಿಂದ? ಇದು ಕೃಷ್ಣನೇ ಆಸ್ತಿ. ಜನರು ಎಷ್ಟು ಮೂರ್ಖರಂದ್ರೆ, ಮತ್ತೆ ಪ್ರಭುಪಾದ ಹೇಳ್ತಾರೆ, ಆದ್ರೆ ನಾವು ಆ ರೀತಿ ಅಲ್ಲ. ಇನ್ನೊಂದು ಜಾಗ ಉಂಟು. ಯಾವ ಜಾಗ ಅದು ನೋಡಿ, ಇಲ್ಲಿ ಬರುವ ಶ್ಲೋಕಕ್ಕೆ, ಸಾರಿ, ಇನ್ನೊಂದು ಜಾಗ ಉಂಟು. ಯಾವ ಜಾಗ? ಧಾಮ್ನ ಸೇವ್ನ ಧಾಮ ಉಂಟು, ಗೋಲೋಕ ಧಾಮ ಉಂಟು. ನಾವು ಅದಕ್ಕೆ ಶರಣಾಗತರಾಗ್ತೇವೆ ಪ್ರಭುಪಾದ ಹೇಳ್ತಾರೆ. ಅಂದ್ರೆ ಎಲ್ಲರೂ ಮಾಡುವಂಥದ್ದು ಕೆಲಸ ಒಂದೇ, ಆದ್ರೆ ನಾವು ಎಂತಂದ್ರೆ ಕೃಷ್ಣ ಅವರು ಬೇಡದಕ್ಕೆ ಮಾಡ್ತಾರೆ ಅಷ್ಟೇ, ವ್ಯತ್ಯಾಸ ಅಷ್ಟೇ. ಮತ್ತೆ ಹೀಗೆ ಅಂದ್ರೆ ಪ್ರಭುಪಾದ ಇನ್ನೊಮ್ಮೆ ಹೇಳ್ತಾರೆ, ಈ ಭೌತಿಕ ಪಾಶ್ಚಾತ್ಯ ದೇಶದಲ್ಲಿ ಪ್ರಭುಪಾದ ಅವರಿಗೆ ನಗು ಕೂಡ ಬರ್ತದೆ ಇದನ್ನು ಹೇಳುವಾಗ. ಪಾಶ್ಚಾತ್ಯ ದೇಶದಲ್ಲಿ ಅವರೆಲ್ಲ ಈ ಸ್ಟ್ಯಾಚ್ಯೂಗಳಿಗೆ ಹೋಗಿ ಅಡ್ಡ ಬೀಳ್ತಾರೆ. ಅದು ಕೂಡ ಗಂಟೆಗಟ್ಟಲೆ ಕ್ಯೂ, ಈ ಬ್ರಿಟಿಷ್ ಮ್ಯೂಸಿಯಂ ಅಲ್ಲೆಲ್ಲ ಗಂಟೆಗಟ್ಟಲೆ ಕ್ಯೂ ನಿಲ್ದೋಗಿ ಅವರು ಆ ಸತ್ತ ದೇಹಕ್ಕೆ ಅಡ್ಡ ಬೀಳ್ತಾರೆ. ಅದೇ ಅವರಿಗೆ ನಾವು ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಉಂಟು ಕರೆದ್ರೆ ಅವರು ಬರುವುದಿಲ್ಲ. ಯಾಕೆಂದ್ರೆ ಈ ಮೂರ್ತಿ ರೂಪದಲ್ಲಿ ಕೃಷ್ಣ ಇದ್ದಾನೆ, ಅದಕ್ಕೆ ಬರುವುದಿಲ್ಲ ಅವರು. ಪ್ರಭುಪಾದ ಇದು ಜನರ ಮೆಂಟಾಲಿಟಿ ಅಂತ ಪ್ರಭುಪಾದ ಇಲ್ಲಿ ಹೇಳ್ತಾರೆ. ಯಾಕಂದ್ರೆ ಟೋಟಲಿ ಅವರು ಭ್ರಮೆಯಲ್ಲಿದ್ದಾರೆ. ತೇಜೋ ವಾರಿ ಮೃದಂ ಯಥಾ ವಿನಿಮಯೋ ಯತ್ ತ್ರಿಸರ್ಗೋ ಅಮೃಷ. ಟೋಟಲ್ ಹೇಗಂದ್ರೆ ಈ ಮರುಭೂಮಿಯಲ್ಲಿ ನೀರಿಲ್ಲ, ಒಂಟೆ ಎಂತ ಮಾಡುದು, ಆ ನೀರು ಕಡೆ ಹೋಗುದು, ಖಾಲಿ ಅದು ಛಾಯೆ ಮಿರಾಜ್. ಅದೇ ರೀತಿ ಈ ಜನಗಳು ಕೂಡ ಆ ತಪ್ಪು ಇದಕ್ಕೆ ಹೋಗ್ತಾ ಇದ್ದಾರೆ ಅಂತ ಪ್ರಭುಪಾದ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಪ್ರಭುಪಾದ ಹೇಳ್ತಾರೆ ಇದಕ್ಕೆ, ಆದ್ರೆ ಒಂದು ಸತ್ಯ ಉಂಟು. ಯಾವ ಸತ್ಯ? ಕೃಷ್ಣ ಹೇಳುವುದು ಭಗವದ್ಗೀತೆಯಲ್ಲಿ 7.7ರಲ್ಲಿ, ಮತ್ತ ಪರತರಂ ನಾನ್ಯಾತ್ ಕಿಂಚಿದಸ್ತಿ ಧನಂಜಯ. ನನಗೆ ಮಿಗಿಲಾದ ಯಾವುದೇ ಇದಿಲ್ಲ ಸತ್ಯ, ನನಗೆ ಮಿಗಿಲಾದ ಸತ್ಯ ಇಲ್ಲ, ನಾನೇ ಸತ್ಯ. ಮತ್ತ ಪರತರಂ ನಾಣ್ಯ, ನನಗೆ ಮಿಗಿಲಾದ ಯಾವುದು ಹೈಯರ್ ಅಥಾರಿಟಿ, ಸುಪೀರಿಯರ್ ಅಥಾರಿಟಿ ಇಲ್ಲ ಅಂತ ಕೃಷ್ಣ ಅಲ್ಲಿ ಹೇಳಿದ್ದಾನೆ. ಹಾಗಾಗಿ ಪ್ರಭುಪಾದ ಇಲ್ಲಿ ಹೇಳ್ತಾರೆ, ವೇದವ್ಯಾಸರು ಅಂತ ಅಥಾರಿಟಿಗೆ ಶರಣಾಗತರಾಗಿದ್ದಾರೆ. ಮತ್ತೆ ಪ್ರಭುಪಾದ ಹೇಳ್ತಾರೆ, ದೇವರಂದ್ರೆ ಎಲ್ಲವನ್ನು ಕಂಟ್ರೋಲ್ ಮಾಡುವವ. ಆದ್ರೆ ನಾವೆಂತ ಮಾಡುದಂದ್ರೆ, ನಾವು ಇನ್ನೊಬ್ಬರು ಎಂತಂದ್ರೆ ಇನ್ನೊಬ್ಬರು ನಮ್ಮನ್ನು ಕಂಟ್ರೋಲ್ ಮಾಡುವಂಥದ್ದು ನಮ್ಮ ಕಂಡೀಷನ್ ಅದು. ಆದ್ರೆ ಕೃಷ್ಣ ಹಾಗೆಲ್ಲ, ಕೃಷ್ಣನ ಯಾರು ಕಂಟ್ರೋಲ್ ಮಾಡ್ಲಿಕ್ಕಿಲ್ಲ, ಕೃಷ್ಣ ಎಲ್ಲರನ್ನು ಕಂಟ್ರೋಲ್ ಮಾಡುವಂಥದ್ದು. ಹಾಗಾಗಿ ಪ್ರಭುಪಾದ ಹೇಳ್ತಾರೆ, ಅಬ್ಸಲ್ಯೂಟ್ ಕಂಟ್ರೋಲರ್ ಕೃಷ್ಣ. ಇದು ನಾವು ಬರ್ಬೇಕಾದ ಇದು. ಅದಕ್ಕೆ ಹೇಳುವುದು ಅಂತಂದ್ರೆ ಮೊದಲ ಶ್ಲೋಕ ಜನ್ಮಾದ್ಯಸ್ಯ ಅಂತ. ಕೃಷ್ಣನಿಗೆ ಜನ್ಮವಿಲ್ಲ, ಕೃಷ್ಣ ಬ್ರಹ್ಮನ ಸೃಷ್ಟಿ ಮಾಡುವುದು. ಎಸ್. ಮತ್ತೆ ಪ್ರಭುಪಾದ ಇಲ್ಲಿ ಆ ಬ್ರಹ್ಮ ಸಂಹಿತ ಶ್ಲೋಕವನ್ನು ತೆಗಿತಾರೆ. ಈಶ್ವರ ಪರಮ ಕೃಷ್ಣ ಸಚಿದಾನಂದ ವಿಗ್ರಹ ಅನಾದಿರ್ ಆದಿರ್ ಗೋವಿಂದ ಸರ್ವ ಕಾರಣ ಕಾರಣ. ಈಶ್ವರ ಪರಮಕೃಷ್ಣ ಸಚಿದಾನಂದ ವಿಗ್ರಹ, ಒಂದು ವಿಗ್ರಹ ಸಚಿದಾನಂದ, ನಮಗೆ ಭೌತಿಕ ವಿಗ್ರಹ ಅಲ್ಲ. ಈಶ್ವರ ಪರಮಕೃಷ್ಣ ಸಚಿದಾನಂದ ವಿಗ್ರಹ ಅನಾದಿರಾದಿ, ಅವ ಅನಾದಿ, ಸರ್ವ ಕಾರಣ ಕಾರಣ, ಎಲ್ಲ ಕಾರಣಗಳ ಕಾರಣ. ಹಾಗಾಗಿ ನಾವು ಅವರಿಗೆ ಇದು ಮಾಡ್ಬೇಕು. ಈಗ ಹೇಗೆ ಪ್ರಭುಪಾದ ಎಂತ ಹೇಳ್ತಾರೆ ಅಂದ್ರೆ, ಈಗ ನಾನು ಹೇಗೆ ಹುಟ್ಟಿದ್ದು ನನ್ನ ತಂದೆಯಿಂದ, ತಂದೆ ತಾಯಿಯಿಂದ, ಹಾಗೆ ತಂದೆ ತಂದೆ ತಂದೆಯಿಂದ, ಈ ರೀತಿ ತಂದೆ ತಂದೆ. ಆದ್ರೆ ಅಲ್ಟಿಮೇಟ್ ಹೋಗುವಾಗ ಫೈನಲ್ ಬರುವುದು ಯಾರು? ಬ್ರಹ್ಮ. ಫೈನಲ್ ಆಗಿ ಬರುವಂತದ್ದು ಬ್ರಹ್ಮ.
ಆ ಬ್ರಹ್ಮನನ್ನು ಯಾರು ಸೃಷ್ಟಿ ಮಾಡಿದ್ದು? ಬ್ರಹ್ಮನನ್ನು ಸೃಷ್ಟಿ ಮಾಡಿದ್ದು ಗರ್ಭೋದಕ್ಷ ವಿಷ್ಣು. ಅಂದ್ರೆ ಈ ಮೂರು ಪುರುಷಾವತಾರ, ಮಹಾವಿಷ್ಣು ಅಂದ್ರೆ ಕಾರಣೋದಕ್ಷ ವಿಷ್ಣು, ಗರ್ಭೋದಕ್ಷ ವಿಷ್ಣು, ಕ್ಷೀರೋದಕ್ಷ ವಿಷ್ಣು. ಆ ಗರ್ಭೋದಕ್ಷ ವಿಷ್ಣುನ ಹೊಕ್ಕಳಿಂದ ಬಂದದ್ದು ಯಾರು? ಬ್ರಹ್ಮ. ಹಾಗಾಗಿ ಬ್ರಹ್ಮ ಪಿತಾಮಹ. ಯಾಕೆಂದ್ರೆ ಈ ಎಂತ ಹೇಳುದು, ಈ ಲೋಕದ ಒಂದು ಲೋಕದವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಈ ಲೋಕದ ಬ್ರಹ್ಮನಿಗೆ. ಈಗ ಹೇಗಂದ್ರೆ ನೋಡಿ, ಒಮ್ಮೆ ಬ್ರಹ್ಮಗೆ ಎಂತ ಆಯ್ತು ಅಂದ್ರೆ, ಬ್ರಹ್ಮ ಕೃಷ್ಣ ಹತ್ರ ಹೋಗ್ತಾನೆ. ಆಗ ಕೃಷ್ಣನಲ್ಲಿ ದ್ವಾರಪಾಲಕರಿದ್ದಾರೆ. ಅವ್ರು ಹೇಳ್ತಾರೆ, ಇಲ್ಲ ಕೃಷ್ಣ ಸ್ವಲ್ಪ ಬ್ಯುಸಿ ಇದ್ದಾರೆ ಅಂತ. ಆಗ ಬ್ರಹ್ಮ ಹೇಳ್ತಾನೆ, ಹೋಗಿ ಹೇಳು ಅವ್ರ ಹತ್ರ, ನಾನು ಬ್ರಹ್ಮ ಬಂದಿದ್ದೇನೆ, ಚತುರ್ಮುಖ ಬ್ರಹ್ಮ ಬಂದಿದ್ದೇನೆ. ನಮ್ಮ ಈ ಬ್ರಹ್ಮನಿಗೆ ನಾಲ್ಕು ಮುಖ. ಬ್ರಹ್ಮ ಬೋಲೆ ಕೃಷ್ಣ, ಬ್ರಹ್ಮ ಬೋಲೆ ಕೃಷ್ಣ ಕೃಷ್ಣ Hare Hare, ಮಹಾದೇವ ಪಂಚಮುಖ. ಚತುರ್ಮುಖ ಬ್ರಹ್ಮ ಬೋಲೆ ಕೃಷ್ಣ ಕೃಷ್ಣ Hare Hare, ಮಹಾದೇವ ಪಂಚಮುಖ Ram Ram Hare Hare. ಬ್ರಹ್ಮ ಬೋಲೆ ಚತುರ್ಮುಖೆ ಕೃಷ್ಣ ಕೃಷ್ಣ Hare Hare, ಮಹಾದೇವ ಪಂಚಮುಖ Ram Ram Hare Hare. ಹಾಗಾಗಿ ಚತುರ್ಮುಖ ಬ್ರಹ್ಮ ಅಲ್ಲಿ ಬರ್ತಾನೆ. ಕೃಷ್ಣ ಎಂತ ಮಾಡ್ತಾನೆ? ಕೃಷ್ಣನಿಗೆ ಆ ಬ್ರಹ್ಮನ ಹೃದಯದಲ್ಲೂ ಕೂಡ ಕೃಷ್ಣ ಇದ್ದಾನೆ. ಕೃಷ್ಣ ಎಂತ ಮಾಡ್ತಾನೆ? ಎಲ್ಲ ಬ್ರಹ್ಮಾಂಡ, ತುಂಬಾ ಕೋಟಿಗಟ್ಟಲೆ ಬ್ರಹ್ಮಾಂಡ ಉಂಟು, ಎಲ್ಲ ಬ್ರಹ್ಮಾಂಡದ ಬ್ರಹ್ಮನನ್ನು ತರಿತಾನೆ, ಅಲ್ಲಿಗೆ ತರಿಸ್ತಾನೆ. ಒಬ್ಬನಿಗೆ 100 ತಲೆ, ಇನ್ನೊಬ್ಬನಿಗೆ 10 ತಲೆ, ಇನ್ನೊಬ್ಬನಿಗೆ 1000 ತಲೆ, ಇನ್ನೊಬ್ಬನಿಗೆ 10,000 ತಲೆ, ಇನ್ನೊಬ್ಬನಿಗೆ 1 ಲಕ್ಷ ತಲೆ, ಈ ರೀತಿ ಬೇರೆ ಬೇರೆ ಬ್ರಹ್ಮಗಳು, ಎಲ್ಲ ಬ್ರಹ್ಮಾಂಡದ ಬ್ರಹ್ಮಗಳು ಬರ್ತಾರೆ. ಮತ್ತೆ ಬ್ರಹ್ಮನನ್ನು ಹೊಳಗೆ ಕರೀತಾನೆ. ಬ್ರಹ್ಮನಿಗೆ ಶಾಕ್ ಆಗ್ತದೆ. ಬ್ರಹ್ಮ ಎಂತ ಎಣಿಸುದು, ನಾನೇ ಒಬ್ಬ ಬ್ರಹ್ಮ ಇರುವುದಂತ ನಾಲ್ಕು. ಅದನ್ನು ನೋಡಿ ಮತ್ತೆ ಅವ ಅಡ್ಡ ಬೀಳ್ತಾನೆ. ಹಾಗಾಗಿ ಇದು ಬ್ರಹ್ಮ ನಮ್ಮ ಕಂಡೀಷನ್ ಅಂತ ಪ್ರಭುಪಾದ ಹೇಳ್ತಾರೆ. ಬ್ರಹ್ಮನಿಗೆ ಎಂತ ಕಂಡೀಷನ್ ಆಗಿದೆ. ಹಾಗಾಗಿ ಬ್ರಹ್ಮನಿಗೆ ಪರಮ ಪಿತಾಮಹ ಅಂದ್ರೆ ಬ್ರಹ್ಮ ನಮ್ಮಾಗೆ ಹೊಟ್ಟೆಯಲ್ಲಿ ಹುಟ್ಟಿದಲ್ಲ, ಗರ್ಭದಕ್ಷ ಹೊಕ್ಕಳಿನಲ್ಲಿ ಹುಟ್ಟಿದು. ಹಾಗಾಗಿ ಇದನ್ನು ಇಲ್ಲಿ ಹೇಳ್ತಾರೆ. ಎಸ್, ಗರ್ಭದಕ್ಷದಿಂದ ಬಂದದ್ದು. ಓಕೆ, ಕೃಷ್ಣ ಒರಿಜಿನಲ್ ಪರ್ಸನಾಲಿಟಿ ಅಂತ ಈ ಭಾಗವತಂ ಇದು ಮೊದಲ ಸ್ಕಂದ 4ನೇ ಅಧ್ಯಾಯದ ಶ್ಲೋಕದಲ್ಲಿ ಉಂಟು. ಏತೇ ಚಾಂಸ ಕಲಾಪಂಶ ಕೃಷ್ಣ ತು ಭಗವಾನ್ ಸ್ವಯಂ. ಇಲ್ಲಿ ಎಂತ ಹೇಳ್ತಾರೆ ಅಂದ್ರೆ, ಕೃಷ್ಣ ಫಸ್ಟ್ ಆ ಶ್ಲೋಕದಲ್ಲಿ ಎಂತ ಹೇಳುದಂದ್ರೆ, ಕೃಷ್ಣನಿಂದ ಬರುವಂತದ್ದು ಬಲರಾಮ್, ಬಲರಾಮನಿಂದ ಸಂಕರ್ಷಣ, ಮತ್ತೆ ಸಂಕರ್ಷ ಪ್ರದ್ಯುಮ್ನ ಅನಿರುದ್ಧ ಬರ್ತದೆ. ಮೊದಲ ಸಂಕರ್ಷಣದಿಂದ ಬರುವಂತದ್ದು ಈ ಮಹಾವಿಷ್ಣು, ಅಲ್ಲಿಂದ ಮತ್ತೆ ಗರ್ಭೋದಕ್ಷ ವಿಷ್ಣು, ಗರ್ಭೋದಕ್ಷ ವಿಷ್ಣುವಿಂದ ಕ್ಷೀರೋದಕ್ಷ ವಿಷ್ಣು. ಆ ಗರ್ಭೋದಕ್ಷ ವಿಷ್ಣುವಿಂದ ಬರುವಂಥದ್ದು ಬ್ರಹ್ಮ. ಹಾಗಾಗಿ ನಾವು ಇದನ್ನು ತಿಳಿಬೇಕು. ಮತ್ತೆ ಇದನ್ನು ಶ್ರೀಲಾ ಜೀವ ಗೋಸ್ವಾಮಿ ನೋಡಿ, ಜೀವ ಗೋಸ್ವಾಮಿ ಮಾಮೂಲಿ ಜನ ಅಲ್ಲ ಅವರು. ಚೈತನ್ಯ ಮಹಾಪ್ರಭು ಇದು 6 ಗೋಸ್ವಾಮಿಲಿ ಒಂದು ಗೋಸ್ವಾಮಿ. ಮತ್ತೆ ಅವರು ತುಂಬಾ ಪಂಡಿತರು. ಪಂಡಿತರಂದ್ರೆ ಅವರಿಗೆ ಎಷ್ಟು 4-5 ಲಕ್ಷ ಶ್ಲೋಕಗಳು. ಈಗ ಭಾಗವತಮಲ್ಲಿರುವುದು 18,000 ಶ್ಲೋಕ. 4-5 ಲಕ್ಷ ಶ್ಲೋಕಗಳು ಅವರಿಗೆ ಎಲ್ಲ ಗೊತ್ತುಂಟು. ಹಾಗಾಗಿ ಮಾಮೂಲಿ ಜನ ಅಲ್ಲ ಅವರು. ಈ ಕೃಷ್ಣ ಸಂದರ್ಭದಲ್ಲಿ ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಒಟ್ಟಿಗೆ ಅವ್ರದ್ದು 6 ಸಂದರ್ಭ ಉಂಟು. ಅದರಲ್ಲಿ ಭಗವತ್ ಸಂದರ್ಭ, ಕೃಷ್ಣ ಸಂದರ್ಭ, ತತ್ವ ಸಂದರ್ಭ, ಪ್ರೀತಿ ಸಂದರ್ಭ, ಈ ರೀತಿಯೆಲ್ಲ ಉಂಟು. ಅವರು ಇದನ್ನು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತೆ ಪ್ರಭುಪಾದ ಹೇಳ್ತಾರೆ, ಒಂದೇ ಒಂದು ಈ ವಿಶ್ವದಲ್ಲಿ ಒಂದು ಫಿಲಾಸಫರ್ ಇಲ್ಲ ಯಾರಿಗೆ ಇವರ ಆ ಗೋಸ್ವಾಮಿಯ ಸಂದರ್ಭವನ್ನು ಎಕ್ಸ್ಪ್ಲೇನ್ ಮಾಡುವಂತದ್ದು ಒಂದು ಫಿಲಾಸಫರ್ ಇಲ್ಲ. ಎಷ್ಟೇ ಯಾವ ವಿಜ್ಞಾನಿ ಆಗ್ಲಿ, ಅಂದ್ರೆ ಅಷ್ಟು ಅವರು ಜ್ಞಾನಿ ಪಂಡಿತರು. ಮತ್ತೆ ನಾವು ಸೇರುವಂತದ್ದು ಪ್ರಭುಪಾದ ಹೇಳ್ತಾರೆ ಗೌಡಿಯ ಸಂಪ್ರದಾಯ, ಅದು ಚೈತನ್ಯ ಮಹಾಪ್ರಭು ಇದರಿಂದ ಬಂದಿದೆ. ಮತ್ತೆ ಪ್ರಭುಪಾದ ಹೇಳ್ತಾರೆ ಈ ಗೋಸ್ವಾಮಿಗಳು ತುಂಬಾ ಈ ಪುಸ್ತಕಗಳನ್ನು ಕೊಟ್ಟಿದ್ದಾರೆ, ಅದರಿಂದ ನಮ್ಗೆ ಕೃಷ್ಣನನ್ನು ಅರ್ಥ ಮಾಡುವಂತೆ, ಅಂದ್ರೆ ದೇವರು ಯಾರು ಅಂತ ಅರ್ಥ ಮಾಡ್ಲಿಕ್ಕೆ ನಮ್ಗೆ ತುಂಬಾ ಈ ಪುಸ್ತಕಗಳು ಉಂಟಂತೆ. ಮತ್ತೆ ಇದರಿಂದ ಎಂತಂದ್ರೆ ನಾವು ಇನ್ನೊಬ್ಬರಿಗೆ ಹೇಳಿಕೊಡುವಂತ ಕೂಡ ಅದರಲ್ಲಿ ತುಂಬಾ ಉಂಟಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಈ ಮಾಮೂಲಿ ಜನರು ಮೂರ್ಖರು ಅಂತ ಹೇಳುದು ಜಾಸ್ತಿ ಆಗಿ ಜನರು, ಕೃಷ್ಣ ಒಂದು ಅವನ ಹತ್ರ ಒಂದು ಶಕ್ತಿ ಉಂಟು, ಅವರೊಂದು ಪವರ್ಫುಲ್ ಮ್ಯಾನ್. ಪ್ರಭುಪಾದ ಹೇಳ್ತಾರೆ ಕೃಷ್ಣ ಶಕ್ತಿ ಉಂಟು, ಆದ್ರೆ ಅವ ದೇವೋತ್ತಮ ಪರಮಪುರುಷ, ಅದು ಜನರಿಗೆ ಗೊತ್ತಿಲ್ಲ. ಮತ್ತೆ ಇಲ್ಲಿ ಪ್ರಭುಪಾದ ಹೇಳ್ತಾರೆ ಬ್ರಹ್ಮ ಸಂಹಿತ, ಬ್ರಹ್ಮ ಸಂಹಿತ ಬರ್ತದ್ದು ಬ್ರಹ್ಮ ಎಷ್ಟೋ ಕೋಟಿ ವರ್ಷದ ಹಿಂದೆ, ಎಷ್ಟೋ ಕೋಟಿ ವರ್ಷದ ಹಿಂದೆ. ಚೈತನ್ಯ ಮಹಾಪ್ರಭು ಇದನ್ನು ನಮ್ಗೆ ತಂದು ಕೊಟ್ಟಿದ್ದಾರೆ. ಚೈತನ್ಯ ಮಹಾಪ್ರಭು ಎಂತ ಮಾಡಿದ್ದಾರೆ ಇದನ್ನು ನಮ್ಗೆ? ಚೈತನ್ಯ ಮಹಾಪ್ರಭು ಅವರ 500 ವರ್ಷ ಹಿಂದೆ ಅವರು ದಕ್ಷಿಣ ಭಾರತಕ್ಕೆ ಯಾತ್ರೆ ಬರುವಾಗ ಆದಿಕೇಶವ Temple ಅಂತ, ಆದಿಕೇಶವ Temple ನಿಮ್ಗೆ ಆಲ್ಮೋಸ್ಟ್ ಎಂಡಿಗೆ ಬರ್ತದೆ. ಈ ಎಂತ ಹೇಳುದು, ತ್ರಿವೇಂದ್ರಂ ಆಗಿ ಸ್ವಲ್ಪ ದೂರ ಉಂಟು. ಅಲ್ಲಿಂದ ಆದಿಕೇಶವ Temple ಇಂದ ಅವರಿಗೆ ಈ ಹ್ಯಾಂಡ್ ರಿಟನ್, ಹೇಗೆಂದ್ರೆ ಹಿಂದಿನ ಕಾಲದಲ್ಲಿ ಈ ಕಾಪಿಗಳೆಲ್ಲ ಬರೆದದ್ದು, ಇನ್ನೊಬ್ಬ ಅದನ್ನು ಬರೆಯೋದು, ಆಗ ಪ್ರಿಂಟಿಂಗ್ ಪ್ರೆಸ್ ಇರ್ಲಿಲ್ಲ ಪ್ರಭುಪಾದ ಹೇಳ್ತಾರೆ. ಹಾಗಾಗಿ ಅಲ್ಲಿಂದ ತೆಗೆದು ಚೈತನ್ಯ ಮಹಾಪ್ರಭು ಮತ್ತೆ ಈ ಬ್ರಹ್ಮ ಸಂಹಿತವನ್ನು ನಮ್ಗೆ ಕೊಟ್ರು.
ಮತ್ತೆ ಚೈತನ್ಯ ಮಹಾಪ್ರಭು ರೆಫರೆನ್ಸ್ ಕೊಡುವಂತದ್ದು ಭಾಗವತಮನ್ನು ಬ್ರಹ್ಮ ಸಂಹಿತೆಯಿಂದ. ಹಾಗಾಗಿ ಇಲ್ಲಿ ಪ್ರಭುಪಾದ ಹೇಳ್ತಾರೆ ಭಾಗವತಂ ಸನಾತನ ಅಂತೆ. ಯಾಕೆಂದ್ರೆ ಅದಕ್ಕೆ ರೆಫರೆನ್ಸ್ ಕೊಡುವಂತದ್ದು ಭಾಗವತಮಿಂದ. ಹಾಗಾಗಿ ನೀವು ಬ್ರಹ್ಮ ನೋಡಿ ಭಾಗವತಂ ರೆಫರೆನ್ಸ್ ಕೊಡ್ತಾ ಇದ್ದಾನೆ. ಮತ್ತೆ ಪ್ರಭುಪಾದ ಅಂತ ಹೇಳ್ತಾರೆ ಅಂದ್ರೆ ತೇನೆ ಬ್ರಹ್ಮ ಹೃದಯ. ತೇನೆ ಬ್ರಹ್ಮ ಹೃದಯ ಅಂದ್ರೆ ಈ ಜ್ಞಾನವು ಬ್ರಹ್ಮನಿಗೆ ಕೊಟ್ರು. ಬ್ರಹ್ಮ ಎಂತ ಅಂದ್ರೆ ಫಸ್ಟಿಗೆ ಮುಖದ ನೋಡ್ಲಿಲ್ಲ ಕೃಷ್ಣನನ್ನು. ಎಂತ ಅಂದ್ರೆ ಬ್ರಹ್ಮ ಹೊಕ್ಕಳಿಂದ ಹುಟ್ಟಿದ ಕೂಡಲೇ ಅವ ಮೇಲೆ ಮೇಲೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದಂತೆ. ಮೇಲೆ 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 ಬರುವಾಗ ಗರ್ಭದ ಕೃಷ್ಣನಿಗೆ ಗೊತ್ತಾಯ್ತು, ಇಮಿಡಿಯೇಟ್ ಟಪ್ ಅಂತ ಸೌಂಡ್ ಮಾಡಿದ್ರು. ನೋಡಿ ಬ್ರಹ್ಮ ಎಷ್ಟು ಬುದ್ಧಿವಂತ ಅಂದ್ರೆ ಆ ಟಪ್ ಅಂತ ಸೌಂಡ್ ಬರುವಾಗ ತಪಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಖಾಲಿ ಒಂದು ಟಪ್ ಸೌಂಡ್ ಬರುವಾಗ ಅದು ನೋಡಿ ಎಷ್ಟು ಬುದ್ಧಿವಂತ ಅಂತ ನೋಡಿ. ಅದು ನಮ್ಗೆ ತಪಸ್ಸು ಮಾಡಿ ಅಂತ ಹೇಳಿದ್ರು ಕೂಡ ನಾವು <laughs> ಹಿಂದೆ ಸುಖದಲ್ಲಿ ಇದ್ದೇವೆ, ನಮ್ಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಪ್ರಭುಪಾದ ಹೇಳ್ತಾರೆ ತುಂಬಾ ಬುದ್ಧಿವಂತ. ಮತ್ತೆ ಹಾಗೆ ಅವನಿಗೆ ನೋಡ್ಲಿಕ್ಕೆ ಆಗ್ಲಿಲ್ಲ ಕಣ್ಣಲ್ಲಿ, ಆದ್ರೆ ಅವ ಒಳಗಿಂದ ಒಳಗೆ ನೋಡಿದ. ಇದಕ್ಕೆ ಆಚಾರ್ಯ ಅಂತ ಹೇಳ್ತಾರೆ ಅಂದ್ರೆ ಈಶ್ವರ ಸರ್ವಭೂತಾನಾಂ ಹೃದಯೇಶು ಅರ್ಜುನ ತಿಷ್ಠತಿ, 18ನೇ ಅಧ್ಯಾಯದಲ್ಲಿ ಶ್ಲೋಕ ಉಂಟು. ಅಂದ್ರೆ ಕೃಷ್ಣ ಪರಮಾತ್ಮನಾಗಿ ಎಲ್ಲರ ಹೃದಯದಲ್ಲಿ ಇದ್ದಾನೆ. ಮತ್ತೆ ಕೃಷ್ಣ ಪ್ರಭುಪಾದ ಹೇಳ್ತಾರೆ ಕೃಷ್ಣ ಚೈತ್ಯ Guru ಅಂತೆ. ಅವ ಕೂಡ ಈ ಆಧ್ಯಾತ್ಮಿಕ Guru, ಒಳಗಿರುವಂತ ಚೈತ್ಯ Guru. ನೋಡಿ ಗುರುಗಳಲ್ಲಿ ನಮ್ಗೆ ಶಿಕ್ಷಾ Guru, ದೀಕ್ಷಾ Guru, ಚೈತ್ಯ Guru. ಹಾಗಾಗಿ ಚೈತ್ಯ Guru ಒಳಗಿರುವಂತದ್ದು. ಎಸ್. ಮತ್ತೆ ಪ್ರಭುಪಾದ ಹೇಳ್ತಾರೆ ಈ ಜ್ಞಾನವನ್ನು ನಾವು ನಮ್ಮ ಹೂವಾಪೂವಿಂದ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಭಾಗವತ ಜ್ಞಾನ, ಕೃಷ್ಣನ ಜ್ಞಾನ, ಇದಕ್ಕೆ ನಾವು ಆ ಪ್ರೊಸೆಸ್ ಎಂತ ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜರ್ಷಯೋ ವಿದೋ. ಆ ಪರಂಪರೆಯಲ್ಲಿ ಬಂದ ನಾವು ಆಚಾರ್ಯರ ಕಡೆಗೆ ಹೋಗ್ಬೇಕು, ಅಲ್ಲಿಂದ ನಾವು ತಿಳಿಬೇಕಂತ ಪ್ರಭುಪಾದ ಇಲ್ಲಿ ಹೇಳ್ತಾರೆ. ನೋಡಿ ಪ್ರಭುಪಾದ ಮತ್ತೆ ಇಲ್ಲಿ ಒಂದು ಒಳ್ಳೆ ಒಂದು ಶ್ಲೋಕವನ್ನು ಹೇಳ್ತಾರೆ, ಇದಕ್ಕೆ ರಿಲೇಟ್ ಮಾಡಿ. ಅತಾಪಿ ತೇ ದೇವ ಪದಾಂಬುಜಾದ್ವಯಂ ಪ್ರಸಾದ ಲೇಶಾಂಗೃತ ಏವ ಹಿ ಜಾನಾತಿ ತತ್ವಂ ಭಗವಾನ್ ಮಹಿಮೋ ನಾಚಾನ್ಯ ಏಕೋ ಅಪಿ ಚಿರಂ ವಿಚಿನ್ನಂ. ಇದು ಶ್ರೀಮದ್ ಭಾಗವತಂ, ಇದು 10ನೇ ಸ್ಕಂದದು 14ನೇ ಶ್ಲೋಕದು, 14ನೇ ಅಧ್ಯಾಯದು 29ನೇ ಶ್ಲೋಕ. ಈ ಶ್ಲೋಕ ಎಂತ ಹೇಳ್ತಾವ ಅಂದ್ರೆ ಚಿರಾಂ ವಿಚಿನ್ನಂ. ಚಿರಂ ಅಂದ್ರೆ ನಮ್ಮ ಹೂವಾಪೂಹ, ಹೂವಾಪೂಹದಿಂದ ನಮ್ಗೆ ಕೃಷ್ಣ ಸಿಗುವುದಿಲ್ಲ. ನನ್ನ ಪ್ರಕಾರ ಹೀಗೆ, ನನ್ನ ಪ್ರಕಾರ ಇಲ್ಲ, ಬ್ರಹ್ಮನ ಪ್ರಕಾರ, ವೇದವ್ಯಾಸರ ಪ್ರಕಾರ, ನಾರದ ಮುನಿಯ ಪ್ರಕಾರ, ಯಾರು ಕೃಷ್ಣನನ್ನು ಕಂಡಿದ್ದಾರೆ ಅವರ ಪ್ರಕಾರ ನಾವು ಹೋಗ್ಬೇಕು. ಪ್ರಭುಪಾದ ಹೇಳ್ತಾರೆ ಇದರಿಂದ ನಮ್ಮ ಈ ಟೈಮ್, ಎನರ್ಜಿ ಎಲ್ಲವೂ ಸೇವ್ ಆಗ್ತದೆ. ನಮ್ಗೆ ನಮ್ಮ ಇದ್ರ ಪ್ರಕಾರ ನಮ್ಗೆ ಕೃಷ್ಣ ಅರ್ಥ ಮಾಡ್ಲಿಕ್ಕೆ ಆಗುದಿಲ್ಲ.
ಪ್ರಭುಪಾದ ಹೇಳ್ತಾರೆ, ಈಗ ಬ್ರಹ್ಮ ಈ ಭಾಗವತಮಲ್ಲಿ ಮತ್ತೆ ಬ್ರಹ್ಮ ಸಂಹಿತದಲ್ಲಿ ಕೃಷ್ಣನ ಬಗ್ಗೆ ಮೆನ್ಷನ್ ಆಗಿದೆ. ಹಾಗಾಗಿ ಬ್ರಹ್ಮನಿಗೆ ಗೊತ್ತುಂಟು. ಹಾಗಾಗಿ ಯಾರಿಗೆ ಗೊತ್ತುಂಟು ಅವರ ಪ್ರಕಾರ ಹೋಗ್ಬೇಕು ನಾವು. ಯಾಕೆಂದ್ರೆ ಇಲ್ಲಿ ಪ್ರಭುಪಾದ ಇನ್ನೊಂದು ಹೇಳ್ತಾರೆ, ಬ್ರಹ್ಮ ಹುಟ್ಟುವ ಮುಂಚೆ ಕೂಡ ಕೃಷ್ಣ ಇದ್ದ. ಅಹಂ ಏವಾಸಂ ಆಗ್ರೆ ಅಂದ್ರೆ ಈ ಸೃಷ್ಟಿ ಆಗುವ ಮುಂಚೆ ಕೂಡ ಕೃಷ್ಣ ಇದ್ದ. ಹಾಗಾಗಿ ನಾವು ಈ ರೀತಿ ಹೋಗ್ಬೇಕಂತ ಪ್ರಭುಪಾದ ಹೇಳ್ತಾರೆ. ಪ್ರಭುಪಾದ ಮತ್ತೆ ಹೇಳ್ತಾರೆ, ಈ ಭೌತಿಕ ಇದರಲ್ಲಿ ಬಂದದಲ್ಲ ಕೃಷ್ಣ. ಕೃಷ್ಣ ಟೋಟಲಿ ಆಧ್ಯಾತ್ಮಿಕ, ದಿವ್ಯವಾದ, ಟ್ರಾನ್ಸೆಂಡೆಂಟಲ್. ಹಾಗಾಗಿ ನಾವು ಇದನ್ನು ತಿಳಿಬೇಕಂತ ಪ್ರಭುಪಾದ ಇಲ್ಲಿ ಹೇಳ್ತಾರೆ. ಮತ್ತೆ ಕೃಷ್ಣನನ್ನು ಹೇಗೆ ತಿಳಿಯುವುದು? ಪ್ರಭುಪಾದ ಹೇಳ್ತಾರೆ, ಕೃಷ್ಣನನ್ನು ಹೇಗೆ ತಿಳಿಯುವುದು ಅಂದ್ರೆ ಜನ್ಮ ಕರ್ಮ ಅಜೋ ಅಪಿ ಸಾನ್ ಅವ್ಯಯಾತ್ಮ. ಅಂದ್ರೆ ಕೃಷ್ಣ ಟೋಟಲಿ ಸನಾತನ, ಅವನ ದೇಹವು ಸನಾತನ, ಅವ ನಮ್ಮಾಗೆ ಹುಟ್ಟಿದಲ್ಲ ಗರ್ಭದಲ್ಲಿ ಅಂತ ಹೇಳುದು, ನಮ್ಮ ತಾಯಿಯ ಗರ್ಭದಲ್ಲಿ ಹುಟ್ಟಿದ್ದು, ಕೃಷ್ಣ ಹಾಗೆ ಅಲ್ಲ. ಮತ್ತೆ ಪ್ರಭುಪಾದ ಹೇಳ್ತಾರೆ ಇಲ್ಲಿ ಆ ಭಗವದ್ಗೀತೆಯ ಶ್ಲೋಕನ ಹೇಳ್ತಾರೆ, ಜನ್ಮ ಕರ್ಮ ಚ ಮೇ ದಿವ್ಯಂ ಯೋ ಯೋ ವೇ ವೇತಿ ತತ್ವತ. ಅಂದ್ರೆ ಕೃಷ್ಣನ ಜನ್ಮ ಮತ್ತೆ ಕರ್ಮವನ್ನು ನಾವು ಅರ್ಥ ಮಾಡಿದ್ರೆ ಮತ್ತೆ ನಾವು ಆ ಗೋಲೋಕಕ್ಕೆ ಹೋಗ್ಲಿಕ್ಕೆ ಅರ್ಹರಾಗ್ತೇವೆ ಅಂತ ಪ್ರಭುಪಾದ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಪ್ರಭುಪಾದ ಇಲ್ಲಿ ಲಾಸ್ಟ್ ಒಂದು ಲಾಸ್ಟ್ ಸೆಂಟೆನ್ಸ್ ಹೇಳ್ತಾರೆ, ಆ ಶಂಕರಾಚಾರ್ಯರು ಅಂತ ಹೇಳಿದ್ದು ನಾರಾಯಣ ಪರ ಅವ್ಯಕ್ತ. ನಾರಾಯಣನು ಈ ಭೌತಿಕ ಲೋಕಕ್ಕಿಂತ ಟೋಟಲಿ ಆಚೆ ಇದ್ದಾನೆ. ಎಲ್ಲಿದ್ದಾನೆ? ಅವನ ಗೋಲೋಕಧಾಮದಲ್ಲಿ ಇದ್ದಾನೆ. ಮತ್ತೆ ಇದನ್ನು ಹೇಗೆ ಅಂದ್ರೆ ಅವ್ಯಕ್ತ ಅಂದ್ರೆ ಈ ಭೌತಿಕ ಎಲಿಮೆಂಟ್ಸ್, ಭೂಮಿ, ಅಪೋ, ನಲೋ, ವಾಯು, ಕಂ, ಮನೋ, ಬುದ್ಧಿ, ರೇವ, ಇದು ಒಟ್ಟಿಗೆ 8 ಉಂಟು, ಅದರಲ್ಲಿ 5 ಮೆಟೀರಿಯಲ್ ಎಲಿಮೆಂಟ್ಸ್. ಮತ್ತೆ ಪ್ರಭುಪಾದ ಅಂತ ಹೇಳ್ತಾರೆ ಅಂದ್ರೆ ನೋಡಿ, ಇದು ತುಂಬಾ ಇಂಪಾರ್ಟೆಂಟ್. ಈ ಪೂರ್ತಿ ಈ ಬ್ರಹ್ಮಾಂಡಕ್ಕೆ ಒಂದು ಬಾಲ್ ಅಂತ ಹೇಳ್ತಾರೆ. ಮತ್ತೆ ಆ ಬಾಲ್ ಅಲ್ಲಿ ಹೇಗೆ ಅಂದ್ರೆ ಆ ಲೇಯರ್ಸ್ ಇದ್ದಂತೆ. ಫಸ್ಟ್ ಇದೆ ಅಂತಂದ್ರೆ ಭೂಮಿ, ಅಪೋ, ನೀರು, ನಲೋ, ವಾಯು ಅಂದ್ರೆ ಕಮ್, ಇದು ಅರ್ತ್, ವಾಟರ್, ಫೈರ್, ಏರ್. ಮತ್ತೆ ಇದು ಹೇಗಂದ್ರೆ ಇದು ಸರ್ಕಲ್ ಇದ್ದಾಗೆ ಒಂದೊಂದು ಲೇಯರ್ ಪ್ರಭುಪಾದ ಹೇಳ್ತಾರೆ 10 ಪಟ್ಟು ಜಾಸ್ತಿ ಉಂಟಂತೆ, ಬಿಗ್ಗರ್. ಅಂದ್ರೆ ಹೇಗೆ ಅಂದ್ರೆ ನೋಡಿ, ಒಮ್ಮೆ ಇದಕ್ಕೆ ಒಂದು ಉದಾಹರಣೆ ಪ್ರಭುಪಾದ ಉದಾಹರಣೆ ಕೊಡ್ತಾರೆ. ಒಮ್ಮೆ ಒಂದು ಬ್ರಾಹ್ಮಣನ ಎಲ್ಲ ಮಕ್ಕಳು ಸಾಯ್ತಾ ಇರ್ತಾರೆ. ಸಾಯ್ತಾ ಇರುವಾಗ ಎಂತ ಮಾಡ್ತಾನೆ, ಲಾಸ್ಟಿಗೆ ಬ್ರಾಹ್ಮಣ ಹೋಗಿ ಅರ್ಜುನ ಅಂತ ಹೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಎಸ್, ನಾನು ನಿನಗೆ ರಕ್ಷಣೆ ಕೊಡ್ತೇನೆ, ನೆಕ್ಸ್ಟ್ ಮಗು ಸಾಯುವುದಿಲ್ಲ ಅಂತ. ನೆಕ್ಸ್ಟ್ ಮಗು ಕೂಡ ಸಾಯ್ತದೆ. ನೆಕ್ಸ್ಟ್ ಮಗು ಸಾಯುವಾಗ ಅವ ಹೇಳ್ತಾನೆ, ನೆಕ್ಸ್ಟ್ ಮಗು ಸತ್ರೆ ನಾನು ನನ್ನ ಜೀವವನ್ನು ತ್ಯಾಗ ಮಾಡ್ತೇನೆ.
ನೆಕ್ಸ್ಟ್ ಜೀವ ಸಹಿತ ಆಗ ಅವ ಸಾಯ್ಲಿಕ್ಕೆ ಹೋಗ್ತಾ ಕೃಷ್ಣ ಬರ್ತಾನೆ. ಕೃಷ್ಣ ಬಂದು ಯಾಕೆ ಇಲ್ಲ, ನಮ್ಗೆ ಅವನ ಮಗು ಬೇಕಂತ. ಮತ್ತೆ ಕೃಷ್ಣ ಇದು ನೋಡಿ ಎಲ್ಲ ಲೇಯರ್, ಲೇಯರ್ ಅಂದ್ರೆ ಈ ಭೂಮಿ, ನೀರು, ಅಗ್ನಿ, ಮತ್ತೆ ಗಾಳಿ, ಮತ್ತೆ ಸ್ಪೇಸ್, ಇದೆಲ್ಲ ಒಂದಕ್ಕೆ ಒಂದು 10 ಟೈಮ್ಸ್ ಜಾಸ್ತಿ ತಿಕ್ಕರ್ ಉಂಟಂತೆ. ಮತ್ತೆ ನೆಕ್ಸ್ಟ್ ಅಹಂಕಾರ, ಬುದ್ಧಿ, ಮತ್ತೆ ಮನಸ್ಸು. ಕೃಷ್ಣ ಎಂತ ಮಾಡಿದ, ಈ ಎಲ್ಲ ಲೇಯರ್ಗಳನ್ನು ದಾಟಿಸಿ, ಆಕ್ಚುಲಿ ಆ ಲೇಯರ್ ಅನ್ನು ದಾಟ್ಲಿಕ್ಕೆ ತುಂಬಾ ಕಷ್ಟ, ನಮ್ಮ ಶಕ್ತಿಯಿಂದ ಕಷ್ಟ, ಅದು ಕೃಷ್ಣನಿಗೆ ಆಗ್ತದೆ. ಕೃಷ್ಣ ಅದು ದಾಟಿ ಮಹಾವಿಷ್ಣು ಕಡೆಗೆ ಹೋದ. ಅಲ್ಲಿ ಆ ಬ್ರಾಹ್ಮಣನೆಲ್ಲ ಮಕ್ಕಳಿದ್ದಾರೆ. ಎಂತ ಇದೆ ಅಂದ್ರೆ ಮಹಾವಿಷ್ಣು ಟ್ರೈ ಮಾಡಿದ ಈ ದ್ವಾರಕಕ್ಕೆ ಬಂದು ಇವನನ್ನು ಯಾರನ್ನು ಕೃಷ್ಣನ್ ನೋಡ್ಲಿಕ್ಕೆ, ಆದ್ರೆ ಅಲ್ಲಿ ಅವನಿಗೆ ಎಂಟ್ರೆನ್ಸ್ ಇರ್ಲಿಲ್ಲ. ಹಾಗಾಗಿ ಕೃಷ್ಣನ್ ನೋಡಿಲ್ಗೋಸ್ಕರ ಇದನ್ನೆಲ್ಲ ಪ್ಲಾನ್ ಮಾಡಿದ್ ಮಹಾವಿಷ್ಣು. ಮಹಾವಿಷ್ಣು ಹೇಳ್ತಾನೆ, ಕೃಷ್ಣ ನನ್ಗೆ ಗೊತ್ತಿತ್ತು ಅರ್ಜುನಿಗೆ ಎಂತಾದ್ರು ಕಷ್ಟ ಆದ್ರೆ ಕೃಷ್ಣ ಬಂದೇ ಬರ್ತಾನಂತ, ನಮ್ಗೆ ಕೃಷ್ಣನ್ ನೋಡ್ಬೇಕಿತ್ತು, ಅದಕ್ಕೆ ನಾನು ಈ ಎಲ್ಲ ವ್ಯವಸ್ಥೆ ಮಾಡಿದೆ ಅಂತ ಹೇಳ್ತಾನೆ. ಹಾಗಾಗಿ ಅಲ್ಲಿ ಆ ಇನ್ಸ್ಟೆನ್ಸ್ ಬರ್ತದೆ. ಪ್ರಭುಪಾದ ಹೇಳ್ತಾರೆ ಈ ಎಲ್ಲ ಲೇಯರ್ಸ್ ತುಂಬಾ ತಿಕ್ ಅಂತೆ, 10 times more thicker than previous layer ಅಂತ ಪ್ರಭುಪಾದ ಇಲ್ಲಿ ಹೇಳ್ತಾನೆ. ಮತ್ತೆ ಪ್ರಭುಪಾದ ಅಂತ ಹೇಳ್ತಾರೆ ಅಂದ್ರೆ ಆ ಕವರಿಂಗ್ ನಾಚೆ ಇನ್ನೊಂದು ಲೋಕ ಉಂಟು, ಅದೇ ಗೋಲೋಕ ಅಂತ ಪ್ರಭುಪಾದ್ ಹೇಳ್ತಾರೆ. ಮತ್ತೆ ಪ್ರಭುಪಾದ್ ಹೇಳ್ತಾರೆ ಎಲ್ಲಾ ವಿಜ್ಞಾನಿಗಳು ಅಂದ್ರೆ ನಾನು ಚಂದ್ರಲೋಕಕ್ಕೆ ಹೋದೆ ಅದು ಲೋಕ ಅಂತ. ಪ್ರಭುಪಾದ್ ಹೇಳ್ತಾರೆ ಇಲ್ಲ, ಆಗುದಿಲ್ಲ, ಹೀಗೆ ಸೂರ್ಯಲೋಕ ಚಂದ್ರಲೋಕ ಯಾವ ಲೋಕಕ್ಕೆ ಆಗುದಿಲ್ಲ, ನಿಮ್ಗೆ ಅಂಥದ್ದೇ ದೇಹ ಬೇಕು, ಅಂಥದ್ದೇ ದೇಹ ಸಿಕ್ಕಿದ್ರೆ ಮಾತ್ರ ನಿಮ್ಗೆ ಆಗ್ತದೆ ಅಂತ ಪ್ರಭುಪಾದ ಇಲ್ಲಿ ಹೇಳ್ತಾರೆ. ಯಾಕಂದ್ರೆ ನಾವು ಪತೀತಾತ್ಮರು, ನಾವು ಮುಕ್ತಾತ್ಮರಲ್ಲ, ಮುಕ್ತಾತ್ಮರಿಗೆ ಹೋಗ್ಬೋದು, ನಾವು ಪತೀತಾತ್ಮ ಆದ ಕಾರಣ ನಮ್ಗೆ ಹೋಗ್ಲಿಕ್ಕೆ ಆಗುವುದಿಲ್ಲ. ಇದಕ್ಕೆ ಪ್ರಭುಪಾದ ಅಂತ ಹೇಳ್ತಾನೆ ಲಾಸ್ಟಿಗೆ, ನಾವು ಪ್ರಕೃತಿ, ಈಗ ನೋಡಿ ಕೊರೋನಾ ಬಂದಿದೆ, ಪ್ರಕೃತಿಯನ್ನು ನಾವು ನಾಶ ಮಾಡಿದ್ರೆ ಪ್ರಕೃತಿ ಅದರ ವಿಕೋಪ ತಾಳ್ತಾಳೆ. ನಾವು ಪ್ರಕೃತಿಯ ಕಂಟ್ರೋಲ್ ಇದ್ದೇವೆ, ಆದ್ರೆ ಕೃಷ್ಣನ ಕಂಟ್ರೋಲ್ ಪ್ರಕೃತಿ ಉಂಟು. ಪ್ರಭುಪಾದ ಹೇಳ್ತಾರೆ ದೇವಿಯೇಷ ಗುಣಮಾಯಿ ಮಮ ಮಾಯ ದುರತ್ತಯ ಅಂತ ಪ್ರಭುಪಾದ ಹೇಳಿ ಇಲ್ಲಿ ಮುಗಿಸ್ತಾರೆ. ಎಸ್, Hare ಕೃಷ್ಣ. ಒಂದ್ ನಿಮಿಷ.